ಸೊ ಸಾಮಾನ್ಯವಾಗಿ ನಾನು ಎಲ್ಲ ಕನ್ನಡ ಮೀಡಿಯಂದ ಬಂದಂಥ ವಿದ್ಯಾರ್ಥಿ, ನನಗೆ ಬಹಳ ಟಫ್ ಅನಿಸುತ್ತೆ ಸಾಮಾನ್ಯವಾಗಿ PUC ಸೈನ್ಸ್ನಲ್ಲಿ. ಒಟ್ಟಾರೆ ಮತ್ತು ನಾನು ಹಾರ್ಡ್ ವರ್ಕ್ ಮಾಡಿಕೊಂಡು 2 ವರ್ಷ PUC science ಮಾಡಿಕೊಂಡು ನಂತರ ನೆಕ್ಸ್ಟ್ ನಾನು ಇಂಜಿನಿಯರಿಂಗ್ ಪದವಿಯನ್ನು BB engineering college ಹುಬ್ಬಳ್ಳಿಯಲ್ಲಿ ನಾನು ಮಾಡಿಕೊಂಡೆ. ನೆಕ್ಸ್ಟ್ ಏನಂದರೆ ಒಂದೇನೋ ಒಂದು ಕನಸಿತ್ತು ನನಗೆ, IAS ಮಾಡ್ಕೋಬೇಕು ಅಥವಾ KAS officer ಆಗಬೇಕು ಅನ್ನೋ ಒಂದು ಕನಸಿತ್ತು. ಸೊ ಹೀಗಾಗಿ ನಾನು ಸ್ಟಡಿ ಮಾಡಲಿಕ್ಕೆ ಇಲ್ಲಿ ಆವಾಗ ಕೋಚಿಂಗ್ ಸೆಂಟರ್ ಯಾವುದು ಇರಲಿಲ್ಲ ಕರ್ನಾಟಕದಲ್ಲಿ. ಸೊ ಆ ಟೈಮಲ್ಲಿ ನಾನು ಹೈದ್ರಾಬಾದಲ್ಲಿ 1995ದಲ್ಲಿ ಸೊ ಹೈದ್ರಾಬಾದಲ್ಲಿರುವಂಥ ಒಂದು ಸ್ಟಡಿ ಸೆಂಟರ್ಗೆ ನಾನು ಅಲ್ಲಿ ಜಾಯ್ನ್ ಆಗಿದ್ದೆ. ನೆಕ್ಸ್ಟ್ ಏನಂದ್ರೆ ಅಲ್ಲೆಲ್ಲ ಸೊ ಸಾಮಾನ್ಯವಾಗಿ ಅಲ್ಲಿ ಸಮ್ಮರು, ನಮ್ದು ಹೆಲ್ತ್ ಸರಿ ಉಳಿಲಿಲ್ಲ. ಸೊ ನೆಕ್ಸ್ಟ್ ನಾನು ಏನು ಮಾಡಿಕೊಂಡೆ, ಇಲ್ಲಿ ಧಾರವಾಡಕ್ಕೆ ಬಂದು ಮತ್ತೆ ಸ್ಟಡಿ ಮಾಡಲಿಕ್ಕೆ ನಾನು ಕಂಟಿನ್ಯೂ ಮಾಡಿದೆ. ಇಲ್ಲಿ ಒಂದು 6 ಮಂತ್ಸ್ ಸ್ಟಡಿ ಮಾಡ್ತಾ ಏನು ಮಾಡಿದೆ, ಆಮೇಲೆ ನನ್ನ ಎಕ್ಸ್ಪೆಂಡಿಚರ್ಸ್ ನಮ್ಮ ತಂದೆ ತಾಯಿಗಳಿಗೆ ಹೊರೆ ಆಗಬಾರ್ದು ಅಂತ ತಿಳ್ಕೊಂಡು ನಾನು just I started a small institution. So ಅದರಿಂದ ನಾನು ಕ್ರಮೇಣವಾಗಿ ಕ್ಲಾಸಿಕ್ KAS IAS ತಿಳಿಸೋಣ ಅಂತ ಒಂದು ಸಂಸ್ಥೆನ 1997ರಲ್ಲಿ ಸೊ ಸ್ಟಾರ್ಟ್ ಮಾಡಿದೆ. ಈಗ ಆಲ್ಮೋಸ್ಟು ಕ್ಲಾಸಿಕ್ ಸಂಸ್ಥೆ ಒಂದು ಗ್ರೂಪ್ ಆಫ್ ಸಂಸ್ಥೆಯಲ್ಲಿ ಆಲ್ಮೋಸ್ಟ್ ಒಂದು 500 ಜನ ಟೋಟಲ್ ಸಿಬ್ಬಂದಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾನು Lakshman Uppar, Belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಧರ್ಮಟ್ಟಿ ಗ್ರಾಮದ ಒಂದು ಕೃಷಿ ಕುಟುಂಬದಲ್ಲಿ ಜನಿಸಿದ ಒಬ್ಬ ಇಂಜಿನಿಯರಿಂಗ್ ಪದವೀಧರ. ಸೊ ನಮ್ಮದು ಮೂಲತಃ ಪ್ಯೂರ್ಲಿ ಅಗ್ರಿಕಲ್ಚರ್ ಫ್ಯಾಮ್ಲಿ. ನಮ್ಮ ತಂದೆ ತಾಯಿ, brothers, sisters purely agriculture family. So ಸಾಮಾನ್ಯವಾಗಿ ಎಜುಕೇಷನ್ ಆಗೋದಿಲ್ಲ ಮನೆಯಲ್ಲೇ, ನಾವೆಲ್ಲ ಕೇಳಿದ್ದೀವಿ. So education happens at home ಅಂತ ಹೇಳ್ತೀವಿ ನಾವು ಸಾಮಾನ್ಯವಾಗಿ. ಪ್ರೈಮರಿ ಸ್ಕೂಲ್ ಎಜುಕೇಷನ್ ಎಲ್ಲ ಧರ್ಮಟ್ಟಿ ತೋಟದ ಉಪ್ಪೀರು ಕನ್ನಡ ಗಂಡು ಮಕ್ಕಳ ಶಾಲೆ, ಅಲ್ಲಿ ನಾನು 1ರಿಂದ 4ನೇ ಕ್ಲಾಸ್ ಎಜುಕೇಷನ್ ಮಾಡಿಕೊಂಡು 5ರಿಂದ 7ನೇ ಕ್ಲಾಸ್ ಪಕ್ಕದಲ್ಲಿ ಧರ್ಮಟ್ಟಿ ಅನ್ನುವಂಥ ಒಂದು ಗ್ರಾಮ, ಅಲ್ಲಿ ನಾನು 5, 6, 7ನೇ ಕ್ಲಾಸ್ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದ್ಕೊಂಡು next 8th, 9th, 10th SSR high school Mudalagi ಅನ್ನುವಂಥ ಒಂದು ಸ್ಕೂಲ್ನಲ್ಲಿ ನಾನು ಎಜುಕೇಷನ್ ಮಾಡಿಕೊಂಡು ಸೊ 10thವರೆಗೆ ಸೊ 3 ವರ್ಷ ಅಲ್ಲಿ ಮೂಡಲಗಿಯಲ್ಲಿ ನಾನು ಎಜುಕೇಷನ್ ಮಾಡಿಕೊಂಡು ನೆಕ್ಸ್ಟ್ ನಂದು ಎಜುಕೇಷನ್ ಸಲುವಾಗಿ ನಮ್ಮ ತಂದೆಯವರು ಒಬ್ಬರು ಶಿಕ್ಷಕರ ಜೊತೆ ಮಾತಾಡಿದಾಗ ಧಾರವಾಡಕ್ಕೆ ಮಗನ ಸೇರಿಸೋಣ ಅಂತ ವಿಚಾರ ಬಂದಾಗ ಸೊ ಆಯಿತು ಅನ್ನೋ ಅಂತ ವಿಚಾರ ಮಾಡಿಕೊಂಡು ನನ್ನನ್ನು ಧಾರವಾಡಕ್ಕೆ ಇಲ್ಲಿ ಧಾರವಾಡದಲ್ಲಿ ಕನ್ನಡ ಕಾಲೇಜ್ KCD ಅನ್ನೋಂಥ ಒಂದು ಕಾಲೇಜು, ಸೊ ಅಲ್ಲಿ ನನ್ನನ್ನು PUC ಸೈನ್ಸ್ಗೆ ಜಾಯಿನ್ ಮಾಡಿಸಿದರು. ಅಲ್ಲಿ ನಾನು 2 ವರ್ಷ PUC ಸೈನ್ಸನ್ನು ಎಜುಕೇಷನ್ ಮಾಡಿಕೊಂಡು ಸೊ ಸಾಮಾನ್ಯವಾಗಿ ನಾನು ಎಲ್ಲ ಕನ್ನಡ ಮೀಡಿಯಂದ ಬಂದಂಥ ವಿದ್ಯಾರ್ಥಿ, ನನಗೆ ಭಾಳ ಟಫ್ ಅನಿಸುತ್ತೆ ಸಾಮಾನ್ಯವಾಗಿ PUC ಸೈನ್ಸ್ನಲ್ಲಿ. ಒಟ್ಟಾರೆ ಮತ್ತು ನಾನು ಹಾರ್ಡ್ ವರ್ಕ್ ಮಾಡಿಕೊಂಡು 2 ವರ್ಷ PUC science ಮಾಡಿಕೊಂಡು ನಂತರ ನೆಕ್ಸ್ಟ್ ನಾನು ಇಂಜಿನಿಯರಿಂಗ್ ಪದವಿಯನ್ನು BB engineering college ಹುಬ್ಬಳ್ಳಿಯಲ್ಲಿ ನಾನು ಮಾಡಿಕೊಂಡೆ. ಸಾಮಾನ್ಯವಾಗಿ ಇಂಜಿನಿಯರಿಂಗ್ ಸೀಟ್ ನನಗೆ ಈ CET ಮುಖಾಂತರ ಬೆಂಗಳೂರು ಸಿಕ್ಕಿತ್ತು. ಬಟ್ ನಮ್ಮಲ್ಲಿ ಮನೆಯಲ್ಲಿ ಸ್ವಲ್ಪ ಎಕ್ಸ್ಪೆಂಡಿಚರ್ಸ್ ಹೆಚ್ಚಿಗೆ ಆಗ್ತದೆ, ಕಷ್ಟ ಆಗ್ತದೆ ಅಲ್ಲಿ ಎಕ್ಸ್ಪೆಂಡಿಚರ್ಸ್ ಎಲ್ಲ ಅಂತ ತಿಳ್ಕೊಂಡು ನನ್ನನ್ನು ಇಲ್ಲಿ ಲೋಕಲ್ ನಿಯರ್ ಬೈ ಯಾವ್ದಾರು ಕಾಲೇಜ್ ಸೇರಿಸೋಣ ಅಂತ ತಿಳ್ಕೊಂಡು ಇಲ್ಲೇ ಹುಬ್ಬಳ್ಳಿ ಹತ್ತಿರ ಇರುವಂಥ BB engineering ಕಾಲೇಜನ್ನು ನನಗೆ ಜಾಯಿನ್ ಮಾಡಿಸಿದರು. ಸೊ 4 ವರ್ಷ ನಾನು ಅಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸ್ಕೊಂಡೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಗ್ರ್ಯಾಜುಯೇಷನ್ ಮುಗಿಸ್ಕೊಂಡು ಸೊ ಆ ಒಂದು ಎಜುಕೇಷನಿಂದ ನನಗೆ ಸಾಕಷ್ಟು ಪರಿವರ್ತನೆ ಆಗಿದೆ. I have studied so many things in the college ಅಂತ ಹೇಳ್ಬೋದು. ಅಲ್ಲೆಲ್ಲ ಮೋಸ್ಟ್ ಆಫ್ the outside ಸ್ಟೇಟ್ನವರೆಲ್ಲ ವಿದ್ಯಾರ್ಥಿಗಳು ಬಂದಿದ್ದರು. ಸೊ ಹೀಗಾಗಿ it has become a great experience for me. 4 ವರ್ಷ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸ್ಕೊಂಡು ನಾನು ನೆಕ್ಸ್ಟ್ ಏನಂದರೆ ಒಂದು ಏನೋ ಒಂದು ಕನಸಿತ್ತು ನನಗೆ, IAS ಮಾಡ್ಕೋಬೇಕು ಅಥವಾ KAS officer ಆಗಬೇಕು ಅನ್ನೋಂಥ ಒಂದು ಕನಸಿತ್ತು. ಏನಂದರೆ ಅದೇನು ತಂದೆ ತಾಯಿಗಳು ನನಗೆ ಹೇಳಿಲ್ಲ, ಬಟ್ ನಿಜವಾಗ್ಲೂ ನನಗೆ ಅದೊಂದು ಏನೋ ಒಬ್ಬರು ತಾಲೂಕು ಲೆವೆಲು ಅಥವಾ ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಒಬ್ಬರು ಆಫೀಸರ್ ಆಗಬೇಕು ಅನ್ನೋಂಥ ಒಂದು ಕನಸಿತ್ತು. ಸೊ ಹೀಗಾಗಿ ಒಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಏನೋ ಒಂದು ಅಧಿಕಾರಿ ಆಗಬೇಕು ಅನ್ನೋಂಥ ಒಂದು ಕನಸಿತ್ತು. ಸೊ ಹೀಗಾಗಿ ನಾನು ಸ್ಟಡಿ ಮಾಡಲಿಕ್ಕೆ ಇಲ್ಲಿ ಆವಾಗ ಕೋಚಿಂಗ್ ಸೆಂಟರ್ ಯಾವುದು ಇದ್ದಿರಲಿಲ್ಲ ಕರ್ನಾಟಕದಲ್ಲಿ. ಸೊ ಆ ಟೈಮ್ನಲ್ಲಿ ನಾನು ಹೈದ್ರಾಬಾದಲ್ಲಿ 1995ದಲ್ಲಿ ಸೊ ಹೈದ್ರಾಬಾದಲ್ಲಿರುವಂಥ ಒಂದು ಸ್ಟಡಿ ಸೆಂಟ್ರಿಗೆ ನಾನು ಅಲ್ಲಿ ಜಾಯ್ನ್ ಆಗಿದ್ದೆ. ಅಲ್ಲಿ ಆಲ್ಮೋಸ್ಟ್ 1.5 ಇಯರ್ ನಾನು ಸ್ಟಡಿ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಏನಂದ್ರೆ ಅಲ್ಲೆಲ್ಲ ಸೊ ಸಾಮಾನ್ಯವಾಗಿ ಅಲ್ಲಿ ಸಮ್ಮರು, ನನ್ನ ಹೆಲ್ತ್ ಸರಿ ಉಳಿಲಿಲ್ಲ. ಸೊ ನೆಕ್ಸ್ಟ್ ನಾನು ಏನು ಮಾಡಿಕೊಂಡೆ, ಇಲ್ಲಿ ಧಾರವಾಡಕ್ಕೆ ಬಂದು ಮತ್ತು ಸ್ಟಡಿ ಮಾಡಲಿಕ್ಕೆ ನಾನು ಕಂಟಿನ್ಯೂ ಮಾಡಿದೆ. ಇಲ್ಲಿ ಒಂದು 6 ಮಂತ್ಸ್ ಸ್ಟಡಿ ಮಾಡ್ತಾ ಏನು ಮಾಡಿದೆ, ಆಮೇಲೆ ನನ್ನ ಎಕ್ಸ್ಪೆಂಡಿಚರ್ಸ್ ನಮ್ಮ ತಂದೆ ತಾಯಿಗಳಿಗೆ ಹೊರೆ ಆಗಬಾರ್ದು ಅಂತ ತಿಳ್ಕೊಂಡು ನಾನು just I started a small institution. So ಅದರಿಂದ ನಾನು ಕ್ರಮೇಣವಾಗಿ Classic KAS and IAS Study Circle ಅನ್ನೋಂಥ ಒಂದು ಸಂಸ್ಥೆನ 1997ರಲ್ಲಿ ಸೊ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಗ್ರ್ಯಾಜುವಲಿ ಕ್ರಮೇಣವಾಗಿ ಮಾಡ್ತಾ ಬಂದಿದ್ದೀವಿ. ಯಾವುದೇ ಕೆಲಸ ಆದರೂ ಅದು ಒಂದೇ ಸಲ ಯಾವುದೂ ಕೆಲಸ ಆಗೋದಿಲ್ಲ. Rome is not built in a day ಅಂತ ಹೇಳ್ತೀವಿ ಸಾಮಾನ್ಯವಾಗಿ. So it has taken 25 years, 25 ವರ್ಷಗಳಿಂದ ಒಂದು ಹಂತಕ್ಕೆ ಬರಬೇಕಂದ್ರೆ ಸಾಮಾನ್ಯ ಅಲ್ಲ. ಅದು ಎಲ್ಲ ಟೀಮ್ ವರ್ಕ್ ಅಂತ ಹೇಳ್ತೀವಿ. ನಾನು ಒಬ್ಬನೇ ಸ್ಟಾರ್ಟ್ ಮಾಡಿದಂಥ ಒಂದು 1997ದಲ್ಲಿ ಸಂಸ್ಥೆ. ಈಗ ಆಲ್ಮೋಸ್ಟು ಕ್ಲಾಸಿಕ್ ಸಂಸ್ಥೆ ಒಂದು ಗ್ರೂಪ್ ಆಫ್ ಸಂಸ್ಥೆಯಲ್ಲಿ ಆಲ್ಮೋಸ್ಟ್ ಒಂದು 500 ಜನ ಟೋಟಲ್ ಸಿಬ್ಬಂದಿ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಹೆಮ್ಮೆ ಅನಿಸುತ್ತೆ ನನಗೆ. ಸೊ 1997ದಲ್ಲಿ ನಾನು ಸ್ಟಾರ್ಟ್ ಮಾಡಿದಂಥ ಕ್ಲಾಸಸ್ಗಳು ಬಿಗಿನಿಂಗ್ ನಾವೆಲ್ಲ ಸ್ಪೋಕನ್ ಇಂಗ್ಲೀಷ್ ಇರ್ಬೋದು. ಆ್ಯಂಡ್ ನೆಕ್ಸ್ಟ್ ಆ ಟೈಮ್ನಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕರೆದಿದ್ರು 1998ನಲ್ಲಿ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ಕರೆದಿದ್ರು 1998ನಲ್ಲಿ. ಆವಾಗ ಒಂದಿಬ್ಬರು ಮೂರು ಜನ ನಮ್ಮಲ್ಲಿ ವಿದ್ಯಾರ್ಥಿಗಳು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸೆಲೆಕ್ಟ್ ಆಗಿದ್ದರು. ಗೀತಾ ಕುಲಕರ್ಣಿ ಅಂತೇಳಿ ACP ಇದ್ದಾರೆ ಬೆಂಗಳೂರಿನಲ್ಲಿ. ಆ್ಯಂಡ್ ರುದ್ರಪ್ಪ ಉಜ್ಜನಕೊಪ್ಪ ಅಂತ ಹೇಳಿದ್ದಾರೆ, DSP ಇದ್ದಾರೆ. ಸೊ ಅವರು 98 ಬ್ಯಾಚ್ನಲ್ಲಿ PS ಆಗಿದ್ದರು. ಈಗ ಪ್ರಮೋಷನ್ ಆಗಿ ಬೇರೆ ಬೇರೆ ವಿವಿಧ ಹಂತಗಳಲ್ಲಿ ಹುದ್ದೆದಲ್ಲಿದ್ದಾರೆ. ಸೊ ಅವಾಗ ಆ ರಿಸಲ್ಟ್ಸ್ ಆಯಿತು. ಆಮೇಲೆ ಜೊತೆಗೆ ನಾವು ಬ್ಯಾಂಕ್ ಎಕ್ಸಾಮ್ಸ್ ಮಾಡ್ತಾಯಿದ್ವಿ, BSRB board examination ಅಂತಿತ್ತು. ಆ ಟೈಮ್ನಲ್ಲಿ ಬ್ಯಾಂಕಿಂಗ್ ಸರ್ವಿಸ್ ರಿಕ್ರೂಟ್ಮೆಂಟ್ ಬೋರ್ಡ್ ಕ್ಲಾಸ್ಗಳು ಮಾಡ್ತಾಯಿದ್ದೆ. ಸೊ ಹೀಗಾಗಿ ಗ್ರ್ಯಾಜುವಲಿ ನಾನು SDA, FDA, teachers appointment CET, primary school teachers appointment CET ಇರ್ಬೋದು, high school teachers appointment CET ಇರ್ಬೋದು, ಹೀಗೆ ಗ್ರ್ಯಾಜುವಲಿ ಬೇರೆ ಬೇರೆ ಇಲಾಖೆಗಳಿಗೆ ನಾವು ಅದನ್ನು ಕ್ಲಾಸ್ಗಳು ಮಾಡ್ತಾ ಬಂದೆ. This is all the team up ಅಂದರೆ ವರ್ಕ್ ಅಂತ ಹೇಳ್ಬೋದು. ಬಿಗಿನಿಂಗ್ ನಾವು ಸ್ಟಾರ್ಟ್ ಮಾಡಿದಾಗ ಸಂಸ್ಥೆಯಲ್ಲಿ ಆ 4 ಜನ ವಿದ್ಯಾರ್ಥಿಗಳು ಮಾತ್ರ ಇದ್ದರು. 1997ದಲ್ಲಿ ನಾನು ಸ್ಟಾರ್ಟ್ ಮಾಡಿದಾಗ 4 ಜನ ವಿದ್ಯಾರ್ಥಿಗಳಿದ್ದರು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ. ಸೊ 4 ಜನದಿಂದ ಸ್ಟಾರ್ಟ್ ಆಗಿಬಿಟ್ಟು ಆಲ್ಮೋಸ್ಟ್ ಈಗ 4,000 ರಿಂದ 5,000 ಜನ ವಿದ್ಯಾರ್ಥಿಗಳು ಬೇರೆ ಬೇರೆ ಎಕ್ಸಾಮಿನೇಷನ್ಸ್ ಈಗ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಅದೆಲ್ಲ ಏನಂದರೆ we have to maintain quality of education ಅಂತ ಹೇಳ್ಬೋದು. ಸೊ ಅವ್ರಿಗೆಲ್ಲ ಭಾಳಷ್ಟು ಒಂದೇ ಮಾತಿನಲ್ಲಿ ಹೇಳಲಿಕ್ಕಾಗಲ್ಲ. It all depends on the hard work, honesty and patience ಅಂತ ಹೇಳ್ಬೋದು. ಆ್ಯಂಡ್ ಫೈನಾನ್ಷಿಯಲಿ ಸಾಕಷ್ಟು ನಾನು ಹರ್ಡಲ್ಸ್ಗಳನ್ನು ಫೇಸ್ ಮಾಡಿದ್ದೀನಿ. ಒಟ್ಟಾರೆ ಈ ಒಂದು ಮಟ್ಟಕ್ಕೆ ಬರಬೇಕಂದ್ರೆ ಒಂದು ದೊಡ್ಡ ಅನುಭವ ಆಗಿದೆ ಅಂತ ಹೇಳ್ತೀನಿ. ಬಿಗಿನಿಂಗ್ ನಾನು ಸ್ಟಾರ್ಟ್ ಮಾಡಿದಾಗ ಒಂದು 10 ಬೈ 10 ಕ್ಲಾಸಸ್ ಅವಾಗಷ್ಟೇ ಆಫೀಸ್ ಇತ್ತು. 10ರಿಂದ 10 ಬೈ 10 ಆಲ್ಮೋಸ್ಟ್ ಒಂದು 100 ಸ್ಕ್ವೇರ್ ಫೀಟ್ನಲ್ಲಿ ಸ್ಟಾರ್ಟ್ ಮಾಡಿದಂಥ ಕ್ಲಾಸಸ್ಸು. ಕ್ರಮೇಣ ನಾನು ಮತ್ತು ಒಂದು ಕೋರ್ಸನ್ನು ಮಾಡ್ತಾ, ಇನ್ನೊಂದು ಕೋರ್ಸ್ ಮಾಡ್ತಾ, ಬೇರೆ ಬೇರೆ ಕೋರ್ಸ್ಗಳನ್ನ ಮಾಡ್ತಾ, ಸೊ ಗ್ರ್ಯಾಜುವಲಿ ಮತ್ತು ಒಂದು 200 ಸ್ಕ್ವೇರ್ ಫೀಟು ಮತ್ತು 300 ಹಿಂಗೆ ಮೇಲೆ ಮೇಲೆ ಸ್ವಲ್ಪ ಗ್ರ್ಯಾಜುವಲಿ ಎಕ್ಸ್ಟೆಂಡ್ ಮಾಡಿಕೊಂಡು ಆಲ್ಮೋಸ್ಟ್ ಅಲ್ಲಿ ಕೆಟಲ್ ಕಾಲೇಜ್ ಎದುರುಗಡೆ, ನಿಮಗೆಲ್ಲ ಸ್ವಲ್ಪ ತಾವೆಲ್ಲ ಕೇಳಿರ್ಬೋದು, ಧಾರವಾಡದಲ್ಲಿ ಕೆಟಲ್ ಕಾಲೇಜಿಗೆ ಎದುರುಗಡೆ ನಾನು ಆ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದೆ. ಬಿಗಿನಲ್ಲಿ ಮಾಡಿದಾಗ 10 ಬೈ 10 ಸ್ಪೇಸ್ನಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ಕ್ರಮೇಣ so I started different type of courses. So ಎಲ್ಲ ಆವಾಗ ಒಂದು 10 ಜನ ಫ್ಯಾಕಲ್ಟಿ ಇದ್ದರು, 4 ಜನ ಮಕ್ಕಳಿದ್ರು ಸಹಿತ we started with 10 faculties. So ಆ ಒಂದು ಕಮಿಟ್ಮೆಂಟ್ದಿಂದ, ಆ ಜವಾಬ್ದಾರಿಯಿಂದ ಮಕ್ಕಳಿಗೆ ಒಂದು ಒಳ್ಳೆಯದನ್ನು ಬದುಕು ಕೊಡಬೇಕು. ನಮ್ಮ ಸಂಸ್ಥೆಯಲ್ಲಿ ಕಲಿತಂಥ ಮಕ್ಕಳು ಬದುಕು ರೂಪಿಸ್ಕೊಂಡು ಜೀವನದಲ್ಲಿ ಸಾಧನೆ ಮಾಡಿದರೆ ಮಾತ್ರ ನಮಗೆ ಬೆಲೆ ಅನ್ನೋಂಥ ವಿಚಾರದಿಂದ so I had commitment to provide quality service, ಒಂದು ಒಳ್ಳೆಯ ಗುಣಮಟ್ಟ ಕೊಡಬೇಕು ಮತ್ತು ಫೀಸ್ ಭಾಳ ಕಡಿಮೆ ಇಟ್ಕೊಂಡು ನಾವು ಕ್ಲಾಸಸ್ಗಳನ್ನು ಮಾಡಿದ್ವಿ. ಭಾಳ ಕಡಿಮೆ ನಾಮಿನಲ್ ಫೀಸ್ ಇಟ್ಕೊಂಡು ಒಂದು ಬೆಸ್ಟ್ ಸರ್ವಿಸ್ ಕೊಡಬೇಕು ಅನ್ನೋಂಥ ವಿಚಾರದಿಂದ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾ ಬಂದಿದ್ದೀನಿ. ಸೊ ಆಮೇಲೆ 2001ರಲ್ಲಿ PSI ಕರೆದ್ರು, ಆಮೇಲೆ 2002ರಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅಪಾಯಿಂಟ್ಮೆಂಟ್ ಕರೆದಿದ್ರು. ಸೊ ಅವಾಗ first time primary school teachers appointment CET ಮುಖಾಂತರ ಮಾಡಿದರು. ಸೊ ಅವಾಗ ಒಂದು 50 ಜನ primary school teachers appointment selection ಆಗಿದ್ದರು. ನೆಕ್ಸ್ಟ್ ಮತ್ತು ಹೈಸ್ಕೂಲ್ ಟೀಚರ್ಸ್ ಅಪಾಯಿಂಟ್ಮೆಂಟ್ ಕರೆದ್ರು. ಅವಾಗ 2000 ಪೋಸ್ಟ್ನಲ್ಲಿ more than 200 high school teachers selection ಆಗಿದ್ದರು. ಆಮೇಲೆ high school head master selection ಆದರು. And police constables, thousands of students have become police constables. And police sub inspectors ಇರ್ಬೋದು, more than 500,000 police sub inspector selection ಆಗಿದ್ದಾರೆ. ರಾಜ್ಯಾದ್ಯಂತ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಎಲ್ಲೇ ಯಾವುದೇ ಜಿಲ್ಲೆಗೆ ಹೋದರೂ ಸಹಿತ ನಮ್ಮ PSI ಅಭ್ಯರ್ಥಿಗಳು ಸಿಗ್ತಾರೆ ನಮಗೆ. ಸೊ ಸಾಧನೆ ಮಾಡಿದಂಥ ಅಭ್ಯರ್ಥಿಗಳು ಇವತ್ತು ರಾಜ್ಯಾದ್ಯಂತ ಎಲ್ಲ ಮೂಲೆ ಮೂಲೆಯಲ್ಲಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿದ್ದಾರೆ. ಆ್ಯಂಡ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ primary school teachers, high school teachers, high school head masters, PU college lecturers, PU degree college lecturers ಇರ್ಬೋದು. ಹೀಗೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಸಾಕಷ್ಟು ಜನ ಅಭಿಮಾನಿಗಳ ಬಳಗ ಇದ್ದಾರೆ. ಮತ್ತು ಜೊತೆಗೆ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ SDA, FDA, tahsildars ಇರ್ಬೋದು, DYSP ಇರ್ಬೋದು, ಆ್ಯಂಡ್ ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು, ಅಸಿಸ್ಟೆಂಟ್ ಕಮಿಷನರ್ ಕಮರ್ಷಿಯಲ್ ಟ್ಯಾಕ್ಸ್ ಇರ್ಬೋದು, ರೆವೆನ್ಯೂ ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ DCವರೆಗೆ, SDಯಿಂದ ಹಿಡ್ಕೊಂಡು DC ಮಟ್ಟದವರೆಗೆ ಇರುವಂಥ ಎಲ್ಲ ವಿವಿಧ ಇಲಾಖೆಗಳಲ್ಲಿ ನಾವು ವಿದ್ಯಾರ್ಥಿಗಳು ಇವತ್ತು ಸೇವೆ ಸಲ್ಲಿಸ್ತಾ ಇದ್ದಾರೆ. ಮತ್ತು ಸಾಕಷ್ಟು ಜನ ಬೇರೆ ಬೇರೆ ಬ್ಯಾಂಕಿಂಗ್ ಸರ್ವಿಸ್ನಲ್ಲಿದ್ದಾರೆ. ಅಲ್ಲಿ ಬ್ಯಾಂಕಿಂಗ್ ಕ್ಲರ್ಕಲ್ ಪೋಸ್ಟ್ ಇರ್ಬೋದು, ಪ್ರೊಬೇಷನ್ ಆಫೀಸರ್ ಇರ್ಬೋದು, ಸ್ಪೆಷಲಿಸ್ಟ್ ಆಫೀಸರ್ ಇರ್ಬೋದು. ಹೀಗೆ banking sector, education department, police department, revenue department and ನಮ್ಮದು ಸೆಕ್ರೆಟರೇಟ್ ಇರ್ಬೋದು. ರಾಜ್ಯಾದ್ಯಂತ ಇವತ್ತು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಅಭಿಮಾನಿಗಳ ಬಳಗ ಇದೆ. ಮತ್ತು ಅವರು ಸಾಧನೆ ಮಾಡಿದ್ರೆ ಅಂದರೆ ನಮಗೆ ಬೆಲೆ, ಅವರು ಅಚೀವ್ಮೆಂಟ್ ಮಾಡಿದ್ರೆ ನಮಗೆ ಬೆಲೆ ಇದೆ. ಸೊ ಹೀಗಾಗಿ ಒಟ್ಟಾರೆ ಏನಂದರೆ ನನಗೆ ಒಂದು ಇದೆಲ್ಲ ಟೀಮ್ ಕಟ್ಕೊಂಡು ಫ್ಯಾಕಲ್ಟಿ ಅವ್ರ ಟೀಮು ಭಾಳ ಮಹತ್ವದ್ದಿದೆ. ಸೊ ನಮ್ಮ ಫ್ಯಾಕಲ್ಟಿ ಟೀಮ್ ಒಂದು 10ರಿಂದ 15 ಜನ ಬಿಗಿನಿಂಗ್ ನಾನು ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ ಈಗ 40ರಿಂದ 50 ಜನ ಫ್ಯಾಕಲ್ಟಿ ಟೀಮ್ನವ್ರು ಕೆಲಸ ಮಾಡ್ತಾಯಿದ್ದಾರೆ. ಸೊ ಏನಂದರೆ ಟೀಚಿಂಗ್ ಅಂದರೆ it depends on the quality of service ಅಂತ ಹೇಳ್ತೀವಿ ನಾವು. ಒಟ್ಟಾರೆ ಎಕ್ಸ್ಪರ್ಟ್ ಫ್ಯಾಕಲ್ಟಿ ಟೀಮ್ ತೊಗೊಂಡು ನನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಮಕ್ಕಳಿಗೆ ಚೆನ್ನಾಗಿ ಪಾಠ ಮಾಡಬೇಕು. ಮತ್ತು ರಾಜ್ಯಾದ್ಯಂತ ಇವತ್ತು ಗ್ರಾಮೀಣ ಪ್ರದೇಶದಿಂದ ಏನಂದರೆ ಸಾಕಷ್ಟು ಜನ ರೈತರು ಇರ್ಬೋದು, ಬಿಸ್ನೆಸ್ ಮನ್ ಇರ್ಬೋದು, ಗೌರ್ಮೆಂಟ್ ಆಫೀಸರ್ಸ್ ಇರ್ಬೋದು, ಮಕ್ಕಳನ್ನ ಇಲ್ಲಿ ನಮ್ಮ ಸಂಸ್ಥೆಗೆ ಕಳಿಸಿರ್ತಾರೆ. ಅವ್ರಿಗೆ ಬೆಸ್ಟ್ ಎಜುಕೇಷನ್ ಕೊಡಬೇಕು, ಅವರು ಸಾಧನೆ ಮಾಡಿದರೆ ನಮಗೊಂದು ಬೆಲೆ ಅನ್ನುವಂಥ ವಿಚಾರದಿಂದ. ಸೊ ಒಟ್ಟಾರೆ ಏನಂದರೆ ಈ ಟೀಮ್ ಕಟ್ಕೊಂಡು ಮಾಡುವಂಥ ಕೆಲಸ ಮತ್ತು ಜೊತೆಗೆ ನಮ್ಮ ಸಿಬ್ಬಂದಿಯವ್ರದ್ದು ಪಾತ್ರ ಭಾಳ ಇಂಪಾರ್ಟೆಂಟ್ ಅದ. ನಮ್ಮ ಸ್ಟಾಫು ಅಷ್ಟೇ, ಆಲ್ಮೋಸ್ಟ್ ಬಿಗಿನಿಂಗ್ ಒಬ್ಬರು ಅಥವಾ ಇಬ್ಬರು ಸ್ಟಾಫ್ ಇದ್ದರು. ಆಲ್ಮೋಸ್ಟ್ ಏನಂದರೆ Classic KAS and IAS Study Circle ಒಂದು 100 members team is working. ಅದ್ರ ಜೊತೆಗೆ ಮತ್ತು ಏನಂದರೆ ಬೇರೆ ಬೇರೆ ಡಿವಿಷನ್ದಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಒಟ್ಟಾರೆ Classic KAS and IAS Study Circle 100 members team is working for the organization. So ಅಲ್ಲಿ ನಾವು Classic KAS and IAS Study ಸರ್ಕಲಲ್ಲಿ ಅವರಿಗೆ ಬಂದಂಥ ವಿದ್ಯಾರ್ಥಿಗಳಿಗೆ ಊಟ ವಸತಿ ವ್ಯವಸ್ಥೆ ಮಾಡಿದ್ವಿ. More than 1000 members are taking food in the organization. And ಜೊತೆಗೆ ಟ್ರಾನ್ಸ್ಪೋರ್ಟೇಷನ್ ಪಿಕಪ್ ಆ್ಯಂಡ್ ಡ್ರಾಪ್ ವ್ಯವಸ್ಥೆ ಮಾಡಿದ್ವಿ. ಸಂಸ್ಥೆಯಿಂದ ಹಾಸ್ಟೆಲು ಮತ್ತು ಹಾಸ್ಟೆಲಿಂದ ಸಂಸ್ಥೆಗೆ ಬರುವಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಮಾಡಿದ್ವಿ. ಜೊತೆಗೆ ಮತ್ತು ಅವರಿಗೆ we conduct model test on every Sunday. ಪ್ರತಿ ರವಿವಾರ ಮಾದರಿ ಪರೀಕ್ಷೆ ನಡೆಸ್ತಿರ್ತೀವಿ. ಸೊ ಕಂಡಕ್ಟಿಂಗ್ ಮಾಡೆಲ್ ಟೆಸ್ಟ್ ಏನಂದರೆ ಇನ್ಕ್ರೀಸಸ್ there ಏನಂದರೆ ಎಫಿಷಿಯನ್ಸಿ ಅಂತ ಹೇಳ್ಬೋದು. ಅವ್ರಿಗೆ it's a rehearsal ಅಂತ ಹೇಳ್ತೀವಿ ನಾವು. ಪರೀಕ್ಷೆಗೆ ಸಾಮಾನ್ಯವಾಗಿ ಭಯ ಇರ್ತದೆ. ಆ ಭಯ ಕಡಿಮೆ ಆಗ್ಬೇಕಂದ್ರೆ ನಾವು we have to conduct some rehearsals. So ಹೀಗಾಗಿ we conduct model test on every Sunday. ಪ್ರತಿ ರವಿವಾರ ಮಾಡೆಲ್ ಟೆಸ್ಟ್ ಮಾಡ್ತೀವಿ. ಜೊತೆಗೆ ಮತ್ತು ಮಿಡಲ್ ಟೆಸ್ಟ್ ಕಂಡಕ್ಟ್ ಮಾಡ್ತಾ ಇರ್ತೀವಿ. ಸೊ ಹೀಗಾಗಿ ಭಯ ಪಡುವಂಥ ಕೆಲಸಗಳನ್ನು ಮೊದಲು ಮಾಡ್ಬೇಕು ಅನ್ನೋಂಥ ಒಂದು ಮಾತಿದೆ. ಭಯ ಏನಾಗ್ತಲ್ಲ ಅದನ್ನು ಮೊದಲು ಮಾಡ್ಬೇಕು ಕೆಲಸ. ಸೊ ಏನು ಪರೀಕ್ಷೆ ಫೇಸ್ ಮಾಡೋದು ಭಯ ಇರುತ್ತಲ್ಲ ಅವ್ರಿಗೆ, ಅದನ್ನು so we by conducting model test we reduces their fear ಅಂತ ಹೇಳ್ತೀವಿ. ಹೀಗಾಗಿ ಮಾಡೆಲ್ ಟೆಸ್ಟ್ ಕಂಡಕ್ಟ್ ಮಾಡ್ತಿರ್ತೀವಿ. ಆ್ಯಂಡ್ ಲೈಬ್ರರಿ ಸರ್ವಿಸ್ ಇದೆ. ಅವ್ರಿಗೆ library service 24 hours library service ಇರ್ಬೋದು. ಸೊ ಆ ಬಂದಂಥ ವಿದ್ಯಾರ್ಥಿಗಳಿಗೆ, ಸೊ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ರೂಮ್ನಲ್ಲಿ ಅಭ್ಯಾಸ ಮಾಡಲಿಕ್ಕಾಗಲ್ಲ, ಅಂಥ ವಿದ್ಯಾರ್ಥಿಗಳಿಗೆ ಸಂಸ್ಥೆಯಲ್ಲಿ ಓದಲಿಕ್ಕೆ ಅವ್ರಿಗೊಂದು ಲೈಬ್ರರಿ ವ್ಯವಸ್ಥೆ ಮಾಡಿದ್ದೀವಿ. We have kept varieties of books, thousands of books ಹೊರ ಅಲ್ಲಿ ಲೈಬ್ರರಿಲಿ ನಾವು ವ್ಯವಸ್ಥೆ ಮಾಡಿಕೊಂಡು ಅವ್ರಿಗೆ ಓದುವಂಥ ವ್ಯವಸ್ಥೆ ಮಾಡಿದ್ದೀವಿ.